ಮೂವಿ ತುಂಬಾನೇ ಚೆನ್ನಾಗಿದೆ. ಅಂಡ್ ಅದು ಇಂಡಿಯನ್ ಆರ್ಮಿ ಬಗ್ಗೆ ಎಲ್ಲ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
OLC ಅಂದ್ರೆ ಅರ್ಥ ಆಯ್ತಾ?
ಹಾ?
OLC.
Okay.
ಕತೆ ಲೈನು ಅದೆಲ್ಲ ಹೇಗಿದೆ?
ತುಂಬಾ ಚೆನ್ನಾಗಿದೆ ಕತೆ. ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು ವುಮೆನ್ಸ್ಗೆ ಅಂಡ್ ಇಂಡಿಯನ್ ಆರ್ಮಿ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ. Thank you.
Operation London Cafe ಒಳ್ಳೆ ಮೂವಿ, ಒಂದೊಳ್ಳೆ ಕಾನ್ಸೆಪ್ಟ್ ಇದೆ. ಒಂದು ಯುದ್ಧದಿಂದ ಒಂದು ಕಾರಣ ಇರುತ್ತೆ, ಆ ಕಾರಣ ಏನು ಅಂತ ಗೊತ್ತಾಗ್ಬೇಕಂದ್ರೆ ಆಪರೇಷನ್ ಲಂಡನ್ ಕೆಫೆ ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಓವರ್ ಆಲ್ ಹೀರೋ ಹೀರೋಯಿನ್ ಪ್ರತಿಯೊಬ್ರು ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗು. ಓವರ್ ಆಲ್ ಫಿಲಮ್ ಚೆನ್ನಾಗಿದೆ ಸರ್.
ನಿಮಗೆ ಏನ್ ಇಷ್ಟ ಆಗಿದೆ?
ನನಗೆ ತುಂಬಾ ಇಷ್ಟ ಆಯ್ತು ಸರ್. ಒಳ್ಳೊಳ್ಳೆ ಫೈಟ್ಸ್, ಒಳ್ಳೊಳ್ಳೆ ಪ್ಲೇಸಸ್ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮನುಷ್ಯನ್ ದುರಾಸೆ ಅಥವಾ ದುರಂಕಾರ ಇರಬಾರ್ದು. ಯಾರಿಗೆ ದುರಂಕಾರ ಇರುತ್ತೆ, ಕೊನೆಯಲ್ಲಿ ಒಬ್ಬ ಮನುಷ್ಯ ಹೆಂಗ್ ನಾಶ ಆಗ್ತಾನೆ ಆ ದುರಂಕಾರದಿಂದ ಅಂತ ಅನ್ಬಿಟ್ಟು ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. All the best for the cinema. ಎಲ್ಲರೂ ಥಿಯೇಟರ್ಗೆ ವಿಸಿಟ್ ಮಾಡಿ ಕನ್ನಡ ಸಿನಿಮಾನ ಬೆಳೆಸಿ. Thank you.
ಆ ಮೂವಿ ತುಂಬಾ ಚೆನ್ನಾಗಿದೆ. ಒಂದು ಡಿಫ್ರೆಂಟ್ ಸ್ಟೋರಿ ಇದೆ. ಸೊ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತ ಮೂವಿ. ಬಂದು ಥಿಯೇಟರ್ಗೆ ನೋಡಿ. Thank you so much.
ಏನ್ ಇಷ್ಟ?
ಒಂದ್ ಲವ್ ಸ್ಟೋರಿ ಇದೆ, ಹಾಗೆ ಆಕ್ಷನ್. ಒಂದು ಮಿಲಿಟರಿ ಜಾಯಿನ್ ಆಗಿ ಅದರಿಂದ ತುಂಬಾ ನೋವಾಗಿ ಬಂದು ಹೋರಾಟ ಮಾಡ್ತಾ ಇರೋಂಥದ್ದೊಂದು ಕತೆನ ತಗೊಂಡಿದ್ದಾರೆ. ಸೊ ಅದ್ರಲ್ಲಿ ಒಂದು ಸಣ್ಣ ಪುಟ್ಟ ಲವ್ ಸ್ಟೋರಿ ಇದೆ ಅಂಡ್ ಡಿಫ್ರೆಂಟ್ ಸ್ಟೋರಿ. ಸೊ ಅದ್ರಿಂದನೇ ಬಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂತ ಮೂವಿ ಇದೆ. ಬಂದ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you.
ತುಂಬಾ ಚೆನ್ನಾಗಿದೆ. ಎಲ್ರು ಪ್ರತಿಯೊಬ್ರು ಬಂದು ನೋಡ್ಬೇಕಾಗಿರೋ ಸಿನಿಮಾ. ಒಂದೊಳ್ಳೆ ಮೆಸೇಜ್ ಓರಿಯೆಂಟೆಡ್ ಮೂವಿ ಇದೆ. ಸೊ ನನಗೆ ಹೀರೋ ಕ್ಯಾರೆಕ್ಟರ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, because ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಅದರಲ್ಲಿ ಸಾವಿತ್ರಿ ಅನ್ನೋ ಕ್ಯಾರೆಕ್ಟರ್ ನಿಜವಾಗ್ಲೂ ತುಂಬಾನೇ ಹೈಲೈಟಿಂಗ್ ಕ್ಯಾರೆಕ್ಟರ್. ಪ್ರತಿಯೊಂದು ಹೆಣ್ಣಿಗೆ ಏನು ಅನ್ಯಾಯ ಆದಾಗ ಹೇಗೆ ಎದ್ ನಿಂತ್ಕೋತಾಳೆ ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅಂಡ್ ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಎಷ್ಟೇ ಅನ್ಯಾಯ ಆಗಿದ್ರು ಕಾನೂನಿಗೆ ಶರಣಾಗ್ಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಅಂಡ್ ಸ್ಟೋರಿ ಬಿಗಿನ್ಸ್, ಇವಾಗ ಸ್ಟಾರ್ಟ್ ಆಗುತ್ತೆ ಸ್ಟೋರಿ. ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಆಗಿರ್ಬೋದು, BGM ಆಗಿರ್ಬೋದು. ನನಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಸ್ಕ್ರೀನ್ ಪ್ಲೇ ತುಂಬಾ ಇಷ್ಟ ಆಯ್ತು. ಸೊ ಚೆನ್ನಾಗಿದೆ ಸರ್. ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟರ್ನಲ್ಲೇ ನೋಡಿ.
ಹೀರೋ ಇಷ್ಟ ಆದ್ರು?
ಹೀರೋ ಆಕ್ಟಿಂಗ್ ಇಷ್ಟ ಆಗಿದ್ದು.
ಸೊ ಹೀರೋಯಿನ್ ಇಷ್ಟ ಆದ್ರು?
ಹೀರೋನು ಇಷ್ಟ ಆದ್ರು, ಆಕ್ಟಿಂಗು ಇಷ್ಟ ಆದ್ರು.
ಹೀರೋಯಿನ್ ಇಷ್ಟ ಆಗ್ಲಿಲ್ವಾ?
ಅಲ್ಲ, ಹೀರೋಯಿನ್ ನಾವು ನೋಡಿದೀವಲ್ವಾ ಮುಂಚೆನೆ, ಅವ್ರು ಇಷ್ಟ ಆಗೇ ಆಗಿದ್ದಾರೆ. ಆದ್ರೆ ಹೀರೋ ಇವಾಗ ನೋಡ್ತಿರೋದ್ರಿಂದ ತುಂಬಾ ಇಷ್ಟ ಆದ್ರು.
ಸೊ ಹೊಸ ಹೊಸಬ್ರು ಹಾಕಿದ್ರು.
ಫಸ್ಟ್ ಅಲ್ಲೇ, ಫಸ್ಟ್ ಮೂವಿಲೇ ನಮಗ್ ತುಂಬಾ ಇಷ್ಟ ಆಗೋದು.
ಫಸ್ಟ್ ಟೈಮ್ ಕ್ರಶ್ ಆಯ್ತು.
ಹಾ.
ಓಕೆ, ಸ್ಟೋರಿ ಬಗ್ಗೆ ಏನಂತೀರಾ?
ಸ್ಟೋರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಸೊ ಯಾವ ತರ ಝೋನ್ ಸಿನಿಮಾ ಅಂದ್ರೆ ಯೂತ್ಸ್, ಎಸ್ಪೆಷಲಿ ಫ್ಯಾಮಿಲಿ ಓರಿಯೆಂಟೆಡ್?
ಹಾ, ಅಂದ್ರೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿನೇ ಇದು. ಎಲ್ಲಾರು ಬಂದ್ ನೋಡು, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲಾರು ಕುತ್ಕೊಂಡು ನೋಡು.